Hi all, very good morning ಎಲ್ಲರಿಗೂ. Welcome back to Sushmitha Naveen YouTube channel. ಎಲ್ಲರೂ ಹೇಗಿದ್ದೀರಾ? ಆ್ಯಂಡ್ ನಾನಂತೂ ಸಖತ್ತಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಫ್ರೈಡೇ. ಇವತ್ತಿನ ವ್ಲಾಗ್, ಡೈಲಿ ವ್ಲಾಗ್, ಇವತ್ತಿನ ದಿನಚರಿ ಹೇಗಿರುತ್ತೆ ಅಂತ ನೋಡೋಣ. ನನಗೂ ಗೊತ್ತಿಲ್ಲ ಹೆಂಗಿರುತ್ತೆ ಅಂತ. Let me wait and watch. And guys, ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಆ್ಯಂಡ್ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿರೋರಿಗೆ thank you so much. So ಇವತ್ತಿನ ದಿನಚರಿ ಸ್ಟಾರ್ಟ್ ಮಾಡುವ.
A day starts with a cup of busy busy coffee. ಇವತ್ತು ಇವರಿಬ್ಬರು ಬೇಗ ಎದ್ದು ಆಟ ಆಡ್ಕೊಂಡು ಕೂತಿದ್ರು. ನಾನು ಅವ್ರ ಜೊತೆ ಆಟ ಆಡ್ತಾ ಆಟ ಆಡ್ತಾ ಟೈಮ್ ಕಳೆದಿದ್ದೆ ಗೊತ್ತಾಗಲಿಲ್ಲ. ಇನ್ನು ತಜ್ಜುನ ಸ್ಕೂಲಿಗೆ ಬೇರೆ ರೆಡಿ ಮಾಡಬೇಕು. ಅವಳನ್ನ ಬೇಗ ಬೇಗ ರೆಡಿ ಮಾಡಿ ಟಿಫನ್ ಪ್ಲೇಟಿಗೆ ಹಾಕ್ಕೊಟ್ಟು ತಿನ್ನಕ್ಕೆ ಹೇಳ್ದೆ. ಇನ್ನು ತಜ್ಜುನು ಸ್ಕೂಲಿಗೆ ಹೋದ್ಲು, ಅಮ್ಮನೂ ಕಾಲೇಜಿಗೆ ಹೋದರು. ಮನೇಲಿ ಇನ್ಯಾರೂ ಇಲ್ಲ, ನಾನು ನನ್ನ ಮಗಳು ಬಿಟ್ಟರೆ. ಅಪ್ಪ ಊರಿಗೆ ಹೋಗಿದ್ದಾರೆ ಆ್ಯಂಡ್ ತಮ್ಮ ಕೆಲ್ಸಕ್ಕೆ ಹೋಗಿದ್ದಾನೆ. ಇನ್ನು ಮಕ್ಕಳಿರೋ ಮನೆ ಹೇಗಿರುತ್ತೆ ಅಂತ ನಿಮಗೆ ಗೊತ್ತು. ಮನೆ ಫುಲ್ ಮೆಸ್ಸಿಯಾಗಿತ್ತು. ನಾನು ಸ್ವಲ್ಪ ಕಸ ಎಲ್ಲ ಗುಡಿಸ್ಕೊಂಡು, ನೆಲ ಎಲ್ಲ ಒರೆಸ್ಕೊಂಡು ಫುಲ್ ಕ್ಲೀನಿಂಗ್ ಮಾಡಿಕೊಂಡೆ. ಇವತ್ತು ಪೂಜೆ ಮಾ ಪೂಜೆ ಬೇರೆ ಮಾಡೋದಿತ್ತು. ಆ್ಯಂಡ್ ನಾನು ಕೆಲಸ ಎಲ್ಲ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ರೆಡಿ ಆದೆ. And this is my final look. ಹೇಗೆ ಕಾಣಿಸ್ತಾ ಇದ್ದೀನಿ? ಗುಡ್ ಅಲ್ಲ? ಆ್ಯಂಡ್ ಆಲ್ಸೋ ಪೂಜೆ ಎಲ್ಲ ಮುಗಿಸ್ಕೊಂಡೆ.
ಎಸ್, ನೋಡೋದಲ್ಲ ಗೈಸ್, ಇಷ್ಟೊತ್ತವರೆಗೂ ಎಷ್ಟೆಲ್ಲ ಕೆಲಸ ಆಯಿತು ಅಂತ. ಸ್ವಲ್ಪ ಸುಸ್ತಾಗೋಯ್ತು. ಆ್ಯಕ್ಚುಲಿ ಈ ಕೆಲಸ ಎಲ್ಲ ಡೈಲಿ ನಂಗೆ ಇರೋದಿಲ್ಲ, ಅಮ್ಮನೇ ಮುಗಿಸ್ಕೊಂಡು ಹೊರಟೋಗ್ಬಿಡ್ತಾರೆ. ಇವತ್ತು ಕಾಲೇಜ್ ಸ್ವಲ್ಪ ಬೇಗ ಇದ್ದಿದ್ರಿಂದ ಎಲ್ಲ ನಮ್ಮ ತಲೆ ಮೇಲೆ ಬಿತ್ತು. But okay, it's okay, no problem. Time ten thirty ಆಗಿದೆ. ಎಲ್ಲ ಕೆಲಸ ಮುಗೀತು, ಪೂಜೆ ಆಯಿತು, ಸ್ನಾನ ಆಯಿತು, ಪೂಜೆ ಆಯಿತು, ಮನಸ್ಸಿಗೆ ನೆಮ್ಮದಿ ಆಯಿತು. ಒಂಥರ ನಿರಾಳ ಅನ್ನಿಸ್ತಿದೆ ಮನಸ್ಸಿಗೆ. ಪೂಜೆ ಮಾಡಿದ್ರೆ ಏನೋ ಒಂಥರ ಸಮಾಧಾನ. ಆ್ಯಂಡ್ ನೆಕ್ಸ್ಟ್ ಬ್ರೇಕ್ಫಾಸ್ಟ್ ಮಾಡಬೇಕು. ಇಷ್ಟೊತ್ತವರೆಗೂ ಆದರೂ ಇವತ್ತೇ ಸ್ವಲ್ಪ ಬ್ರೇಕ್ಫಾಸ್ಟ್ ಲೇಟ್ ಆಗಿದ್ದು ನಂದು. ಆ್ಯಕ್ಚುಲಿ ಬೇಗ ಒಂದು ಏಯ್ಟ್ ಏಯ್ಟ್ ತರ್ಟಿ ಅಷ್ಟರಲ್ಲೆಲ್ಲ ಮುಗಿಸ್ಕೊಂಡ್ಬಿಡ್ತೀನಿ. ಇವತ್ತು ಸ್ವಲ್ಪ ಟೈಮ್ ಆಗೋಯ್ತು, ಅದೇ ಈ ಕೆಲಸ ಎಲ್ಲ ಮಾಡಿಕೊಂಡು. ಸೊ ಇವತ್ತು ಹುಷಾಗೆ ಉಪ್ಪಿಟ್ಟು ಮಾಡಿದ್ದಾರೆ ನಮ್ಮಮ್ಮ. ಏನು ಅಷ್ಟೊಂದು ಇಷ್ಟ ಇಲ್ಲ, but okay okay one time ತಿನ್ಬೋದು. ಜೊತೆಗೆ ಮ್ಯಾಂಗೋ. ಫಸ್ಟು ಟಿಫನ್ ಮಾಡ್ಬಿಡ್ತೀನಿ, ಹೊಟ್ಟೆ ತುಂಬ ಹಸಿತಾ ಇದೆ. ಸೊ ಸಿಗ್ತೀನಿ, ಬಾಯ್. ಹಾಯ್ ಹೇಳು, ಹಾಯ್ ಹೇಳು.
I
ತಜ್ಜು ಇವಾಗ ತಾನೇ ಮನೆಗೆ ಬಂದು. ಇವತ್ತು ಮೊನ್ನೆ ನಾನು ನಿಮಗೆಲ್ಲ ತೋರಿಸಿದ್ನಲ್ಲ, ಡ್ರಾಯಿಂಗ್ ಕಾಂಪಿಟೇಷನ್ ಅಲ್ಲಿ ಫಸ್ಟ್ ಬಂದಿದ್ದಾಳೆ ಅಂತ. ಸೊ ಅದ್ರದ್ದು ಸರ್ಟಿಫಿಕೇಟ್ ಕಳಿಸಿದ್ದಾರೆ ಆ್ಯಂಡ್ ಆಲ್ಸೋ ಮೆಡಲ್ ಕೂಡ ಹಾಕಿದ್ದಾರೆ. ಏನೋ ಒಂಥರ ತುಂಬಾ ಖುಷಿ ಆಗ್ತಿದೆ. ಫಸ್ಟ್ ಟೈಮ್ ಫಸ್ಟ್ ಅವಳು ಹೋಗಿದ್ದ ಸ್ಕೂಲಲ್ಲಿ ಫಸ್ಟ್ ಕಾಂಪಿಟೇಷನ್ ಅಲ್ಲಿ ಫಸ್ಟ್ ಪ್ರೈಸ್ ಬಂದಿದ್ದಾಳೆ. ಏನೋ ಒಂಥರ ಸಖತ್ ಖುಷಿ ಆಗ್ತಿದೆ. ನಿಂಗೆ ಹ್ಯಾಪಿನಾ ತಜ್ಜು? How are you feeling?
S
Yes, done. ಬರೀ ಡ್ರಾಯಿಂಗ್ ಅಲ್ಲಿ ಮಾತ್ರ ಅಲ್ಲ, ನೆಕ್ಸ್ಟ್ ಸ್ಟಡೀಸ್ ಅಲ್ಲೂ ಫಸ್ಟ್ ತಗೋಬೇಕು, ಓಕೆನಾ? ಆ ಇನ್ನೂ ತಗೊಬರ್ಬೇಕು, ಇನ್ನೂ ಕೊಡ್ತಾ ಇರ್ತಾರೆ. ನೀನ್ ಚೆನ್ನಾಗಿ ಓದಿದ್ರೆ ಈ ಥರದ್ದು ಇನ್ನೂ ಕೊಡ್ತಾ ಇರ್ತಾರೆ. ಚೆನ್ನಾಗಿ ಓದ್ತೀಯಾ? ಡನ್ನಾ? Okay, done. ಕಿರ್ಚ್ತಾವಳ ಹಂಗೇನೆ. ಸೊ ಎಸ್ ಗೈಸ್, ಊಟ ಎಲ್ಲ ಆಯಿತು, ತಜ್ಜುಗೂ ಊಟ ಎಲ್ಲ ಮಾಡಿಸಿದಾಯಿತು. ಇವಾಗ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ. ಸಂಜೆ ಪ್ರೋಗ್ರಾಮ್ ಏನೋ ಗೊತ್ತಿಲ್ಲ, ಆಮೇಲೆ ಸಿಗ್ತೀನಿ. ಬಾಯ್. ಸ್ವಲ್ಪ ಹೊತ್ತು ಮಲಗಿದ್ದೆ, ಇವಾಗ ಎದ್ದೆ. ನಾನು ತಜ್ಜು ಎಲ್ಲ ಇವಾಗ ಎದ್ವಿ. ಸ್ವಲ್ಪ ಏನೋ ಮೈಂಡ್ ರಿಲ್ಯಾಕ್ಸ್ ಆಯಿತು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದಕ್ಕೆ. ಸೊ ಇವಾಗ ನೆಕ್ಸ್ಟು ಏನಾದ್ರು ಸಾಂಬಾರು ಮಾಡೋಣ ಅಂತ ಅನ್ಕೊತಾ ಇದ್ದೀನಿ. ಪಾಪ ನಮ್ಮಮ್ಮ ಇವಾಗ ಬಂದಿದ್ದಾರೆ ಕಾಲೇಜಿಂದ. ಆಲ್ರೆಡಿ ಫೈವ್ ತರ್ಟಿ ಆಗಿದೆ. ಬಟ್ಟೆ ಬೇರೆ ಒಗ್ಯಕ್ಕೆ ಹೋಗಿದ್ದಾರೆ. ಇನ್ನು ಅಲ್ಲಿಂದ ಬಂದು ತಿರ್ಗಾ ಜಾಸ್ತಿ ಟಯರ್ಡ್ ಆಗ್ತಾರೆ. ಅಷ್ಟರೊಳಗಡೆ ನಾನೇ ಏನಾದ್ರು ಸಾಂಬಾರು ಮಾಡೋಣ ಅಂತ ಅನ್ಕೊತಿದ್ದೀನಿ. ಏನು ಮಾಡಲಿ ಅಂತ ಗೊತ್ತಾಗ್ತಾ ಇಲ್ಲ.
ನೋಡು.
ಏನೂ ಆಗಲ್ಲ ಬಿಡು ಪಾಪು. ಏನು ಸಾಂಬಾರು ಮಾಡಲಿ ತಜ್ಜು? ರಸಮ್ ಮಾಡಲಾ?
ಬೇಡ.
ಮತ್ತೆ ಊಟ ಏನು ಮಾಡಲಿ ಅಡುಗೆ ರಾತ್ರಿಗೆ?
ಏನು ಬೇಡ. ಬೇಡ ಬೇಡ.
ಸಾಂಬಾರು ಏನು ಮಾಡಲಿ?
ಶಾಪಲ್ಲಿ ಏನು ಬೇಡ.
ಮತ್ತು ಹಂಗೆ ಹಸ್ಕೊಂಡು ಮಲ್ಕೊಳ್ಳೋದಾ? ಅವಳಿಗೆ ಹಂಗೆ ಹಸ್ಕೊಂಡು ಮಲ್ಕೊಬೇಕಂತೆ. ಸೊ ಎಸ್ ಗೈಸ್, ರಸಮ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಮುಂಚೆ ನಮ್ಮಪ್ಪ ಊರಿಗೆ ಹೋಗಿದ್ರು, ಮಧ್ಯಾಹ್ನ ಬಂದರು. ಸ್ವಲ್ಪ ಏನೇನೋ ಐಟಮ್ಸ್ ತಂದಿದ್ದಾರೆ, ಹಳ್ಳಿಯ ಸಾಂಪ್ರದಾಯಿಕ ತಿಂಡಿಗಳು. ನೋಡಿ, ಇದು ತಂಬಿಟ್ಟು, ರವೆ ಉಂಡೆ, ಡ್ರೈ ಫ್ರೂಟ್ಸ್ ಎಲ್ಲ ಹಾಕೋರೆ. ಆ್ಯಂಡ್ ಇದು ಚಿಕನ್ ಉಂಡೆ, ಚಕ್ಕುಲಿ, and this is nippattu. So yes, ಅಷ್ಟೇ ಗೈಸ್ ಇವತ್ತಿನ ವ್ಲಾಗ್. ಆ್ಯಕ್ಚುಲಿ ಇವತ್ತು ಈವ್ನಿಂಗಿಂದ ಸ್ವಲ್ಪ ಬೋರಿಂಗ್ ಇತ್ತು, ಬಟ್ ನೋ ಪ್ರಾಬ್ಲಮ್. ನಮ್ಮ ಮನೆಯವ್ರು ಬೇರೆ ಬಂದಿಲ್ಲ, ಅವರು ಜೂನಿಯರ್ ಮೂವಿಗೆ ಹೋಗಿದ್ದಾರೆ. ಬಂದಿದ್ರೆ ಎಲ್ಲರೂ ಹೊರಗಡೆ ಹೋಗ್ತಾ ಇದ್ವಿ. It's okay, no problem, ನಾಳೆ ಹೋಗೋಣ ಅಂತ ಸುಮ್ಮನೆ ಆಗಿದೆ. ನಾಳೆ ಬಂದು ಕರ್ಕೊಂಡು ಹೋಗ್ತೀನಿ ಅಂತ ಅಂದರು. ಸೊ ಇವತ್ತು ಮೊಸಪ್ಪು ಸಾರು ಮತ್ತು ನಂಚ್ಕೊಳ್ಳೋಕ್ಕೆ ಬೋಂಡ. ರಸಮ್ ಏನು ಮಾಡಲಿಲ್ಲ, ನೆನ್ನೆದೇ ಸಾಂಬಾರಿತ್ತು. ಇನ್ನು ಅವರು ಬರಲ್ವಲ್ಲ, ಇನ್ನು ಸುಮ್ಮನೆ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಅದನ್ನೇ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂತ ಇದನ್ನೇ ಅಡ್ಜಸ್ಟ್ ಮಾಡ್ಕೊತಾ ಇದ್ದೀವಿ. ಸೊ ಎಸ್, ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಆಲ್ಸೋ ಕಮೆಂಟ್ ಮಾಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Bye bye, love you all, take care.